Hi hello friends, Asha Manju Kannada ವ್ಲಾಗ್ಸ್ಗೆ welcome. ನಾನು ಹೊಸದಾಗಿ ಚಾನಲ್ ಪ್ರಾರಂಭಿಸ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸೋಯಾ ಚಂಕ್ಸ್ ಮಾಡುವ ವಿಧಾನ: ಸೋಯಾ ಚಂಕ್ಸ್ ಒಂದು ಬಟ್ಲು, ಎಣ್ಣೆ, ರೆಡ್ ಚಿಲ್ಲಿ ಪೌಡರ್, ಮೊಟ್ಟೆ, ಕಬಾಬ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಕ್ಕೆ ಬಿಸಿ ನೀರು ಒಂದು ಬೌಲಲ್ಲಿ ಇಟ್ಕೊಂಡು ಸೋಯಾ ಚಂಕ್ಸ್ನ ಅದರೊಳಗಡೆ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕಿ ನೆನೆಸಿ ಒಂದು ಹತ್ತು ನಿಮಿಷ ಅದರಲ್ಲಿ ಬಿಟ್ಟು ನಂತರ ಆ ನೀರನ್ನು ಫುಲ್ಲು ಹಿಂಡಿ ಸಪ್ರೇಟ್ ಒಂದು ಬೌಲ್ನಲ್ಲಿ ಎತ್ತಿ ಇಟ್ಕೊಳ್ಳೋಣ. ಎಲ್ಲ ಸಪ್ರೇಟ್ ಮಾಡಿಕೊಂಡು ನಂತರ ಇದಕ್ಕೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಅಂದರೆ ರೆಡ್ ಚಿಲ್ಲಿ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್, ಇದಕ್ಕೇ ಕಬಾಬ್ ಮಸಾಲ. ನಾವೇನು ಒಂದು ಪ್ಯಾಕೆಟ್ ಟೆನ್ ರುಪೀಸ್ ಪ್ಯಾಕೆಟ್ ತೊಗೊಂಡಿದ್ದೀವಿ, ಆ ಪ್ಯಾಕೆಟ್ ಪೂರ್ತಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ನಾವು ಇದಕ್ಕೆ ಉಪ್ಪು ಮಿಕ್ಸ್ ಮಾಡ್ತಾ ಇಲ್ಲ, ಯಾಕಂದರೆ ಉಪ್ಪಲ್ಲೇ ನಾವು ಹಾಕಿ ನೆನೆಸಿಟ್ಟಿರೋದು ಕಾರಣಕ್ಕೆ ಉಪ್ಪು ಹಾಕ್ತಾ ಇಲ್ಲ. ಕಬಾಬ್ ಪೌಡ್ರಲ್ಲೂ ಉಪ್ಪಿರುತ್ತೆ. ಇದಕ್ಕೆ ಒಂದು ಮೊಟ್ಟೆ ಒಡೆದು ಹಾಕೊಳ್ಳೋಣ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈಯಲ್ಲೇ ಪೂರ್ತಿ ಅದು ಕೋಟ್ ಆಗೋ ಥರ ಮಿಕ್ಸ್ ಮಾಡಿ ಕಲಸಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಇಟ್ಕೊಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ಲ. ಇದಕ್ಕೆ ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಹಾಗೆ ಇಟ್ಬಿಡೋಣ. ನಂತರ ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಒಂದು ಬಟ್ಲಲ್ಲಿ ಇಷ್ಟು ಎಣ್ಣೆ ಇಟ್ಕೊಳ್ಳಿ. ಇವಾಗ ಕಲಸಿರೋ ಮಿಶ್ರಣ ತಗೊಂಡು ಎಣ್ಣೆಯಲ್ಲಿ ಒಂದೊಂದೇ ಒಂದೊಂದೇ ಸಪ್ರೇಟಾಗಿ ಎಣ್ಣೆಗೆ ಹಾಕೊಳ್ಳೋಣ. ಈ ಥರ ಹಾಕ್ಕೊಂಡು ಅದೇನು ಬಬುಲ್ಸ್ ಬರ್ತಾ ಇದೆ ಆ ಬಬುಲ್ಸ್ ಎಲ್ಲ ಅದೇ ಕಮ್ಮಿ ಆಗುತ್ತೆ. ಅದು ಸ್ವಲ್ಪ ಬಾಯ್ಲ್ ಆಗಿ ಸ್ವಲ್ಪ ಬೆಂದ ಮೇಲೆ ಆ ಬಬುಲ್ಸ್ ಎಲ್ಲ ಕಮ್ಮಿ ಆಗೋ ತನಕ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ಬೇಕು, ಮಿಕ್ಸ್ ಮಾಡೋಕೆ ಹೋಗ್ಬೇಡಿ. ನಂತರ ಈಗ ಸಪ್ರೇಟಾಗಿ ಅದನ್ನು ಮಿಕ್ಸ್ ಚೆನ್ನಾಗಿ ಸ ಮಿಕ್ಸ್ ಮಾಡಿ ಬೆಂದ ನಂತರ ಒಂದು ತಟ್ಟೆಗೆ ತೆಗೆದು ಇಟ್ಕೊಳ್ಳೋಣ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತದೆ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಮಾಡಿಕೊಂಡು ಖಂಡಿತ ಇದನ್ನು ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಆಸಮ್ ಆಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.